ನನ್ನ ಹೆಸರು ರೇಣುಕಾ ನಿಂಗಳಗಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPKGS Kotumachagi. ನಾವು ಈಗ ಜೀವಿಗಳ ಲಕ್ಷಣ ಬಗ್ಗೆ ಹೇಳ್ತೀನಿ. ಜೀವಿಗಳ ದೇಹ ಜೀವಕೋಶಗಳಿಂದಾಗಿವೆ. ಉಸಿರಾಟ, ಚಲನೆ, ಬೆಳವಣಿಗೆ, ಸಂತಾನೋತ್ಪತ್ತಿ, ವಿಸರ್ಜನೆ, ಜೀವಿತಾವಧಿ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ನಾವು ಉಸಿರಾಟದ ಬಗ್ಗೆ ಅಭ್ಯಾಸ ಮಾಡೋಣ. ಉಸಿರಾಟ. ಗಾಳಿಯ ಯಾವ ಘಟಕವನ್ನು ದೇಹದೊಳಗೆ ತೆಗೆದುಕೊಳ್ತೀವಿ? ಆಕ್ಸಿಜನ್ ತೆಗೆದುಕೊಳ್ತೀವಿ. ಯಾವ ಅನಿಲವನ್ನು ಹೊರಗೆ ಬಿಡ್ತೀವಿ? Carbon dioxide. ಇದನ್ನೇ ಉಸಿರಾಟ ಎನ್ನುವರು. ಆದ್ರ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಒಳಗೆ ತಗೊಂಡು ಆಕ್ಸಿಜನ್ ಹೊರ ಬಿಡ್ತಾವ. ನಾವು ಆಕ್ಸಿಜನ್ ಒಳಗೆ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರ ಬಿಡ್ತೀವಿ. ಜೀವಿಗಳಿಗೆ ಪ್ರತ್ಯೇಕವಾದ ಉಸಿರಾಟ ಅಂಗಗಳದಾವು. ಮಾನವ ಶ್ವಾಸಕೋಶಗಳಿಂದ ಉಸಿರಾಡ್ತೈತಿ. ನಮಗೆರಡು ಶ್ವಾಸಕೋಶಗಳದಾವು. ಮೀನು ಕಿವಿರ ಮೂಲಕ ಉಸಿರಾಡ್ತಾವು. ಸಸ್ಯ ಪತ್ರರಂಧ್ರದ ಮೂಲಕ ಉಸಿರಾಡ್ತೈತಿ. ನಾವು ಸ್ಟೊಮ್ಯಾಟೊ ಎಂತಲೂ ಕರೆಯುತ್ತಾರೆ. ಎಲೆಯ ಕೆಳಭಾಗದಲ್ಲಿ ಪತ್ರರಂಧ್ರಗಳು ಇರುತ್ತವೆ. ಕಪ್ಪೆ ಶ್ವಾಸಕೋಶ ಮತ್ತು ಚರ್ಮದ ಮೂಲಕ ಉಸಿರಾಡುತ್ತವೆ. ಜಿರಳೆ ಉಸಿರಾಟದ ಅಂಗ ಸ್ಪೈರಿಕಲ್ಗಳು. ಎರೆಹುಳು ಚರ್ಮದ ಮೂಲಕ ಉಸಿರಾಡುತ್ತವೆ. ಎರೆಹುಳ ಅಂದ ತಕ್ಷಣ ನಮಗೊಂದು ನೆನಪಾಗುತ್ತ. ಎರೆಹುಳು ಅಂತಂದ್ರೆ ರೈತನ ಮಿತ್ರ ಎಂದು ಕರೆಯುತ್ತಾರೆ. ಹೀಗೆ ಮೊದಲ ಕರೆದ ವಿಜ್ಞಾನಿ ಚಾರ್ಲಸ್ ಡಾರ್ವಿನ್. Thank you.